ನುಡಿದಂತೆ ನಡೆದ ಡ್ರೀಮ್ ಡೀಲ್ ಉಳಿತಾಯ ಯೋಜನೆ. ಗ್ರಾಹಕರ ನಂಬಿಕೆಯನ್ನ ಉಳಿಸಿ ರಾಜ್ಯದಾದ್ಯಂತ ಮನೆ ಮಾತಾದ ಡ್ರೀಮ್ ಡೀಲ್ ಇ-ಕಾಮರ್ಸ್ ಗ್ರೂಪ್. ಅತ್ಯಾಧುನಿಕ ಮನೆಗಳು, ತಾರ್ ಹಾಗೂ ಇತ್ಯಾದಿ ಕಾರ್ಗಳು, ಟೂರಿಸಂ ಪ್ಯಾಕೇಜ್ಗಳು. ಡ್ರೀಮ್ ಡೀಲ್ ಗ್ರೂಪ್ ನೀಡ್ತಾ ಇರುವ ಗಿವ್ ಅವೇಗಳನ್ನ ಕಂಡು ಮುಗಿಬೀಳ್ತಾ ಇರುವ ಗ್ರಾಹಕರು. ಆಯ್ಕೆಯಾಗದವರಿಗೂ ಅತ್ಯುತ್ತಮ ಗುಣಮಟ್ಟದ ವಿವಿಧ ಫರ್ನಿಚರ್ಗಳು, ಫ್ರಿಡ್ಜ್, ಟಿವಿ ಇತ್ಯಾದಿಗಳನ್ನ ಮನೆಯ ಬಾಗಿಲಿಗೆ ತಲುಪಿಸಿಕೊಡ್ತಾ ಇರುವ ಡ್ರೀಮ್ ಡೀಲ್. ಆರಂಭದಲ್ಲಿ ಭರವಸೆ ನೀಡಿದ್ದ ಎಲ್ಲ ಉಡುಗೊರೆಗಳನ್ನ ನೀಡಿ ಗ್ರಾಹಕರ ಪೂರ್ಣ ವಿಶ್ವಾಸವನ್ನ ಗಳಿಸಿದ ಡ್ರೀಮ್ ಡೀಲ್ ಗ್ರೂಪ್.
Of the glue.
Join Dream Deal without any doubts.
Karnataka ರಾಜ್ಯದಲ್ಲಿ ಮಾತ್ರವಲ್ಲದೆ ದೇಶದ ಹಲವು ರಾಜ್ಯಗಳಲ್ಲಿ ಮಿಂಚಿನ ಸಂಚಲನವನ್ನು ಸೃಷ್ಟಿಸುತ್ತಾ ಲಕ್ಷಾಂತರ ಹ್ಯಾಪಿ ಕಸ್ಟಮರ್ಸ್ಗಳನ್ನ ಹೊಂದಿರುವಂತಹ ಬೃಹತ್ ಉಳಿತಾಯ ಯೋಜನೆ ಸಂಸ್ಥೆ ಡ್ರೀಮ್ ಡೀಲ್ ಗ್ರೂಪ್ ಇಂದು ಎಲ್ಲರ ಮನೆ ಮಾತಾಗಿದೆ. ಗ್ರಾಹಕರಿಗೆ ನೀಡಿದಂತಹ ಎಲ್ಲ ಭರವಸೆಗಳನ್ನ ಈಡೇರಿಸಿದ ಡ್ರೀಮ್ ಡೀಲ್ ಗ್ರೂಪ್ ಲಕ್ಷಾಂತರ ಗ್ರಾಹಕರ ಸಂಪೂರ್ಣ ವಿಶ್ವಾಸವನ್ನ ಗಳಿಸಿದೆ.
ಡ್ರೀಮ್ ಡೀಲ್ ಉಳಿತಾಯ ಯೋಜನೆಯಲ್ಲಿ ನನ್ನ ಕನಸಿನ ಮನೆ ನನಸಾಗಿದೆ. 3 BHK home ನನಗೆ ಸಿಕ್ಕಿದೆ.
ಮಾತ್ರವಲ್ಲದೆ ಡ್ರೀಮ್ ಡೀಲ್ ಎಂಬ ಈ ಪ್ರಸ್ತುತ ಇ-ಕಾಮರ್ಸ್ ಸಂಸ್ಥೆಯು ಗ್ರಾಹಕರಿಗೆ ನೀಡ್ತಾ ಇರುವ ಗಿವ್ ಅವೆಗಳ ಪಟ್ಟಿಯನ್ನ ಕಂಡ್ರೆ ನೀವು ಅಚ್ಚರಿಗೊಳ್ಳೋದಂತೂ ಖಚಿತವೇ. ಅತ್ಯಾಧುನಿಕ ಮನೆಗಳು, ತಾರ್ ಕಾರ್ಗಳು, ವಿಶಿಷ್ಟ ಸೌಲಭ್ಯಗಳೊಂದಿಗೆ ದೇಶ ವಿದೇಶಗಳಿಗೆ ಟೂರಿಸಂ ಪ್ಯಾಕೇಜ್ಗಳು, ಹೀಗೆ ಒಂದಲ್ಲ ಎರಡಲ್ಲ, ಡ್ರೀಮ್ ಡೀಲ್ ಗ್ರೂಪ್ನ ಆಕರ್ಷಕ ಆಫರ್ಗಳನ್ನ ಕಂಡು ಗ್ರಾಹಕರು ಮುಗಿ ಬೀಳ್ತಾ ಇದ್ದಾರೆ. ಲಕ್ಷಾಂತರ ಗ್ರಾಹಕರ ನಂಬಿಕೆಯನ್ನ ಗಟ್ಟಿ ಮಾಡಿಕೊಂಡ ಡ್ರೀಮ್ ಡೀಲ್ ಉಳಿತಾಯ ಯೋಜನೆಗೆ ದಿನೇ ದಿನೇ ಗ್ರಾಹಕರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಡ್ರೀಮ್ ಡೀಲ್ ಗ್ರೂಪ್ನ ಮತ್ತೊಂದು ವಿಶಿಷ್ಟ ಆಫರ್ ವಿಶೇಷವಾಗಿ ಜನರ ಸೆಳೆಯುತ್ತಿದೆ. ಅದೇನೆಂದ್ರೆ, ಆಫರ್ಗಳಲ್ಲಿ ಆಯ್ಕೆಯಾಗದ ಗ್ರಾಹಕರಿಗೂ TV, fridge, washing machine, electronics ಹಾಗೂ ಫರ್ನಿಚರ್ ಸೇರಿದಂತೆ ತಮ್ಮ ಫ್ಯಾಕ್ಟರಿಗಳಲ್ಲೇ ತಯಾರಿಸಿದ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನ ಉಡುಗೊರೆಯಾಗಿ ಗ್ರಾಹಕರ ಮನೆ ಬಾಗಿಲಿಗೆ ತಲುಪಿಸಿ ಕೊಡ್ತಾ ಇದೆ. ಅದರಲ್ಲೂ ವಿಶೇಷವೇನೆಂದ್ರೆ, ಇವೆಲ್ಲ ಉತ್ಪನ್ನಗಳನ್ನ 33% ಡಿಸ್ಕೌಂಟ್ನಲ್ಲಿ ಗ್ರಾಹಕರಿಗೆ ನೀಡ್ತಾ ಇದೆ.
ನನಗೆ ಫಸ್ಟ್ ತಿಂಗಳು ಪೇಮೆಂಟ್ ಮಾಡಿದೆ. ಸೆಕೆಂಡ್ ತಿಂಗಳ ಪೇಮೆಂಟ್ ಆದಲ್ಲಿ ನನಗೆ ಒಂದು ಕಿಯಾ ಸೊನೆಟ್ ಕಾರ್ ಬಂದಿದೆ.
ನಾನು ಈ ಡ್ರೀಮ್ ಡೀಲ್ ಗ್ರೂಪ್ ಅಲ್ಲಿ ನಾನು ಸೇರಿದ್ದೇನೆ. ಒಂದೇ ಕಂತಲ್ಲಿ ನನಗೆ ಜೆಮಿನಿ ಕಾರ್ ವಿನ್ ಆಗಿದ್ದೇನೆ. ನನಗೆ ತುಂಬಾ ಖುಷಿಯಾಗಿದೆ.
ನಾನು ಡ್ರೀಮ್ ಗ್ರೂಪ್ ಅಲ್ಲಿ ಇದ್ದೇನೆ. ನನಗೆ 12 ಕಂತಲ್ಲಿ ನನಗೆ ಡೈನಿಂಗ್ ಟೇಬಲ್ ಸಿಕ್ಕಿದೆ.
ಡೈನಿಂಗ್ ಟೇಬಲ್ ಡ್ರಾ ಆಗಿದೆ. ಡ್ರಾ ಆದ ನಂತರ ಮನೆಗೆ ಬಂದು ಕಂಪನಿಯವರು ತಲುಪಿಸಿಕೊಟ್ಟಿದ್ದಾರೆ. ಸೊ ತುಂಬಾ ಖುಷಿಯಾಗಿದೆ ನಮಗೆ.
ಒಟ್ಟಾರೆಯಾಗಿ ಹಲವಾರು ಕನಸುಗಳನ್ನ ಇಟ್ಕೊಂಡು ಡ್ರೀಮ್ ಡೀಲ್ ಉಳಿತಾಯ ಯೋಜನೆಗೆ ಸೇರಿದ್ದ ಎಲ್ಲಾ ಗ್ರಾಹಕರ ಕನಸುಗಳನ್ನ ನನಸಾಗಿಸುವಲ್ಲಿ ಡ್ರೀಮ್ ಡೀಲ್ ಗ್ರೂಪ್ ಯಶಸ್ವಿಯಾಗಿದೆ. ಆದ್ದರಿಂದಲೇ ರಾಜ್ಯದಲ್ಲಿ ಮಾತ್ರವಲ್ಲದೆ ದೇಶದ ವಿವಿಧ ರಾಜ್ಯಗಳ ಲಕ್ಷಾಂತರ ಗ್ರಾಹಕರ ನಂಬಿಕೆ ಹಾಗೂ ಮೆಚ್ಚುಗೆಗೆ ಪಾತ್ರವಾಗಿದೆ ಡ್ರೀಮ್ ಡೀಲ್ ಗ್ರೂಪ್.